Rachana Kannada Kanaja ಚಾನಲ್ಗೆ ಸ್ವಾಗತ. ಇಂದು ಏಳನೇ ತರಗತಿಯ ಪಾಠವಾದ ಅನ್ನದ ಹಂಗು ಮತ್ತು ಅನ್ಯರ ಸ್ವತ್ತು ಪಾಠದ ಪ್ರಶ್ನೋತ್ತರಗಳನ್ನು ಮತ್ತು ಕವಿ ಪರಿಚಯವನ್ನು ನೋಡೋಣ. ಲೇಖಕರು ಗಿರೀಶ್ ರಾವ್ ಹತ್ವಾರ್. ಕಾವ್ಯನಾಮ ಜೋಗಿ. ಜನನ ಸಾವಿರದ ಒಂಬೈನೂರ ಅರವತ್ತೈದು. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಹೊಸಬೆಟ್ಟಿನಲ್ಲಿ ಜನಿಸಿ ಗುರುವಾಯನಕೆರೆ ಮತ್ತು ಉಪ್ಪಿನ ಅಂಗಡಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಪತ್ರಿಕೋದ್ಯಮಿಯಾದರು. ಸಣ್ಣ ಕಥೆಗಾರ ಮತ್ತು ಅಂಕಣಕಾರರಾಗಿ ಜನಪ್ರಿಯರಾಗಿದ್ದಾರೆ. ಸಿನಿಮಾ ಮತ್ತು ದೂರದರ್ಶನಗಳಿಗೆ ಚಿತ್ರಕಥೆ ಮತ್ತು ಸಂಭಾಷಣೆಯನ್ನು ಕೂಡ ಬರೆದಿದ್ದಾರೆ. ಇವರ ಕೃತಿ ಕಥಾಸಮಯ. ಪ್ರಶ್ನೋತ್ತರಗಳು. ಶಲ್ಯನ ತಂಗಿ ಯಾರು? ಶಲ್ಯನ ತಂಗಿ ಪಾಂಡುವಿನ ಪತ್ನಿಯಾದ ಮಾದ್ರಿ. ಶಲ್ಯ ಸೇನೆಯ ಜೊತೆಯಲ್ಲಿ ಯಾವ ಪಟ್ಟಣಕ್ಕೆ ಹೊರಟನು? ಶಲ್ಯನು ತನ್ನ ಸೇನೆಯ ಜೊತೆ ಪಾಂಡವರಿಗೆ ಸಹಾಯ ಮಾಡಲು ಉಪಪ್ಲವ್ಯ ಪಟ್ಟಣದತ್ತ ಹೊರಟನು. ಶಲ್ಯನಿಗೆ ಆದರಾತಿಥ್ಯದ ಏರ್ಪಾಡು ಮಾಡಿದವರು ಯಾರು? ಶಲ್ಯನಿಗೆ ಆದರಾತಿಥ್ಯ ಏರ್ಪಾಡು ಮಾಡಿದವರು ದುರ್ಯೋಧನ. ಶಲ್ಯನಿಗೆ ದಾರಿಯುದ್ದಕ್ಕೂ ದುರ್ಯೋಧನ ಮಾಡಿದ ವ್ಯವಸ್ಥೆಗಳೇನು? ದುರ್ಯೋಧನನು ಶಲ್ಯ ಮತ್ತು ಅವನ ಸೈನ್ಯದವರಿಗೆ ದಾರಿಯುದ್ದಕ್ಕೂ ಊಟೋಪಚಾರ, ವಸತಿ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿರುತ್ತಾನೆ. ವಸತಿ ಗೃಹಗಳನ್ನು ನಿರ್ಮಿಸಿ ವೈದ್ಯಕೀಯ ಮತ್ತು ಶುಶ್ರೂಷೆಯ ವ್ಯವಸ್ಥೆಯನ್ನೂ ಸಹ ಮಾಡಿರುತ್ತಾನೆ. ಶಲ್ಯ ದುರ್ಯೋಧನನಿಗೆ ನೀಡಿದ ಭರವಸೆಗಳೇನು? ಶಲ್ಯನು ದುರ್ಯೋಧನನಿಗೆ ಅವನ ಆದರಾತಿಥ್ಯವನ್ನು ಮೆಚ್ಚಿ ಈ ರೀತಿ ನುಡಿಯುತ್ತಾನೆ. ನಿನ್ನ ಹೃದಯ ವೈಶಾಲ್ಯಕ್ಕೆ ಬೆರಗಾಗಿದ್ದೇನೆ, ನಿನಗೆ ಬೇಕಾದ್ದು ಕೇಳು, ಕೊಡುತ್ತೇನೆ ಎನ್ನುತ್ತಾನೆ. ತಾನು ಪಾಂಡವರ ಸೋದರ ಮಾವ, ಶತ್ರುಗಳ ಕಡೆಯವನು ಎಂದು ತಿಳಿದಿದ್ದರೂ ಅವನು ಸತ್ಕಾರವನ್ನು ಮಾಡಿದ್ದರಿಂದ ಅವನ ಕಡೆ ಒಲಿಯಲೇಬೇಕಾದ ದಾಕ್ಷಿಣ್ಯಕ್ಕೆ ಒಳಗಾಗುತ್ತಾನೆ.
ಶಲ್ಯ ತನ್ನ ಆದರಾತಿಥ್ಯ ಮಾಡಿದವರಿಗೆ ಹೇಳಿ ಕಳುಹಿಸುವ ಮಾತುಗಳೇನು? ಶಲ್ಯನಿಗೆ ತನ್ನ ಆದರಾತಿಥ್ಯವನ್ನು ಮಾಡಿದವರು ಯಾರೆಂದು ತಿಳಿಯದು. ಆದರೂ ಅವರ ಉಪಚಾರದಿಂದ ಸಂತೋಷಗೊಂಡ ಶಲ್ಯನು ಸೇವಕರಲ್ಲೊಬ್ಬನನ್ನು ಕರೆದು, ನೀವೆಲ್ಲ ತುಂಬ ಚೆನ್ನಾಗಿ ಸೇವೆ ಮಾಡಿದ್ದೀರಿ, ನಿಮಗೆಲ್ಲ ಬಹುಮಾನ ಕೊಡಬೇಕೆಂಬ ಇಚ್ಛೆಯಾಗಿದೆ. ಆದರೆ ಇನ್ನೊಬ್ಬರ ಸೇವೆಯಲ್ಲಿರುವ ನೀವು ಅವರ ಅನುಮತಿ ಇಲ್ಲದೆ ಕಾಣಿಕೆ ಸ್ವೀಕರಿಸುವುದು ತಪ್ಪು. ನಾನು ಹೀಗೆ ಹೇಳಿದ್ದೇನೆಂದು ಹೇಳಿ ನಿಮ್ಮ ದೊರೆಯ ಅನುಮತಿ ಪಡೆದುಕೊಂಡು ಬನ್ನಿ ಎಂದು ಹೇಳಿ ಕಳಿಸುತ್ತಾನೆ. ದುರ್ಯೋಧನ ಶಲ್ಯನನ್ನು ಸೆಳೆದುಕೊಂಡದ್ದು ಹೇಗೆ? ದುರ್ಯೋಧನನಿಗೆ ಶಲ್ಯನು ತನ್ನ ಅಪಾರ ಸೈನ್ಯದೊಂದಿಗೆ ಬರುತ್ತಿರುವುದು ತಿಳಿದುಬರುತ್ತದೆ. ಅದಕ್ಕಾಗಿ ಅವನು ಒಂದು ಒಳ್ಳೆಯ ಯೋಚನೆ ಮಾಡಿ ಅದನ್ನು ಜಾರಿಗೆ ತರುತ್ತಾನೆ. ಶಲ್ಯನಿಗೆ ಯಾರಿಂದ ಉಪಚಾರ ನಡೆಯುತ್ತಿದೆ ಎಂಬುದನ್ನು ತಿಳಿಯದಂತೆ ರಹಸ್ಯವಾಗಿಟ್ಟು ತನ್ನ ಸೇವಕರಿಂದ ಅದ್ಭುತವಾದ ಆದರಾತಿಥ್ಯವನ್ನು ಮಾಡಿಸಿ ಶಲ್ಯನನ್ನು ತನ್ನ ಕಡೆಗೆ ಮಾಡಿಕೊಳ್ಳುತ್ತಾನೆ. ಶಲ್ಯ ಮತ್ತು ಧರ್ಮರಾಯರ ನಡುವೆ ನಡೆದ ಮಾತುಗಳೇನು? ಶಲ್ಯ, ನೀನು ಕೃಷ್ಣನಷ್ಟೇ ಒಳ್ಳೆಯ ಸಾರಥಿ. ಒಂದು ವೇಳೆ ನೀನು ಕರ್ಣನಿಗೆ ಸಾರಥಿಯಾಗಿ ಅರ್ಜುನನನ್ನು ಕೊಲ್ಲುವುದಕ್ಕೆ ನೆರವಾಗಬೇಕಾಗಿ ಬಂದರೆ ಏನು ಮಾಡುತ್ತೀಯಾ ಎಂದು ಕೇಳುತ್ತಾನೆ. ಆಗ ಶಲ್ಯ, ನಾನು ಕರ್ಣನನ್ನು ಚುಚ್ಚು ಮಾತುಗಳಿಂದ ನೋಯಿಸುತ್ತೇನೆ. ಇದರಿಂದ ಅವನು ಸರಿಯಾಗಿ ಯುದ್ಧ ಮಾಡಲಾಗುವುದಿಲ್ಲ. ಹೀಗಾಗಿ ಯುದ್ಧದಲ್ಲಿ ಅರ್ಜುನ ಗೆಲ್ಲುತ್ತಾನೆ ಎಂದು ಹೇಳುವನು. ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? ಬಹಳ ಅದ್ಭುತವಾದ ಸೇವೆ ಮಾಡಿದ್ದೀರಿ. ಈ ಮಾತನ್ನು ಶಲ್ಯ ಸೇವಕರಿಗೆ ಹೇಳುತ್ತಾನೆ. ನೀವು ಮತ್ತು ನಿಮ್ಮ ಸೇನೆ ನಮ್ಮ ಪರವಾಗಿ ಹೋರಾಡಬೇಕು. ಈ ಮಾತನ್ನು ದುರ್ಯೋಧನ ಶಲ್ಯನಿಗೆ ಹೇಳುತ್ತಾನೆ. ನೀನು ಕೃಷ್ಣನಷ್ಟೇ ಒಳ್ಳೆಯ ಸಾರಥಿ. ಧರ್ಮರಾಯ ಶಲ್ಯನಿಗೆ ಹೇಳುತ್ತಾನೆ. ಸ್ವಂತ ವಾಕ್ಯಗಳನ್ನು ನೋಡೋಣ. ಉಪಚಾರ. ಮನೆಗೆ ನೆಂಟರಿಷ್ಟರು ಬಂದಾಗ ಉಪಚಾರ ನೀಡುವುದು ಸಹಜ. ಸಕಾಲ. ಸಕಾಲಕ್ಕೆ ಮಳೆ ಬಂದರೆ ಬೆಳೆ ಸರಿಯಾಗಿ ಬರುತ್ತದೆ. ಆತಿಥ್ಯ. ಅತಿಥಿಗಳು ಮನೆಗೆ ಬಂದಾಗ ನಮ್ಮ ಆತಿಥ್ಯ ಸ್ವೀಕರಿಸುವರು.
ಬೆರಗಾಗು. ದೇವರು ಪ್ರತ್ಯಕ್ಷವಾಗಿ ಕಣ್ಣೆದುರು ಬಂದಾಗ ಬೆರಗಾಗುತ್ತೇವೆ. ಚುಚ್ಚು ಮಾತು. ನಾವು ಯಾರಿಗೂ ಚುಚ್ಚು ಮಾತನಾಡಿ ನೋಯಿಸಬಾರದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.